ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 13, ನಮ್ಮ ಪರಿಸರ. ನಾನು ಈ ಪಾಠದಲ್ಲಿ ನಾನು ವಿಚಾರ ಸಂಕಿರಣ ಅಥವಾ ಸೆಮಿನಾರ್ ಅನ್ನು ಮಾಡುತ್ತಿದ್ದೇನೆ. ಈ ಅವಧಿಯಲ್ಲಿ ಕಲಿಯುವ ಕಲಿಕಾಂಶಗಳೇನೆಂದರೆ ತ್ಯಾಜ್ಯಗಳ ನಿರ್ವಹಣೆ, ಜೈವಿಕ ವಿಘಟನೆಯ ತ್ಯಾಜ್ಯಗಳು ಮತ್ತು ಜೈವಿಕ ವಿಘಟನೆವಲ್ಲದ ತ್ಯಾಜ್ಯಗಳು, ಜೈವಿಕ ವಿಘಟನೆವಲ್ಲದ ತ್ಯಾಜ್ಯಗಳ ಪರಿಸರದ ಮೇಲಾಗುವ ಪರಿಣಾಮಗಳು ಮತ್ತು ಪರಿಸರದ ಮೇಲೆ ನಮ್ಮ ಜೀವನ ಶೈಲಿಯ ಪಾತ್ರವೇನು ಎಂಬ ಕಲಿಕಾಂಶಗಳನ್ನು ತಿಳಿಯುತ್ತೇವೆ. ಮೊದಲಿಗೆ ತ್ಯಾಜ್ಯಗಳ ನಿರ್ವಹಣೆ. ನಾವು ಉತ್ಪಾದಿಸುವ ತ್ಯಾಜ್ಯಗಳು ಜೈವಿಕ ವಿಘಟನೆ ತ್ಯಾಜ್ಯಗಳು ಹಾಗೂ ಜೈವಿಕ ವಿಘಟನೆವಲ್ಲದ ತ್ಯಾಜ್ಯಗಳನ್ನು ವಿಂಗಡಿಸಲಾಗಿದೆ. ಮೊದಲಿಗೆ ಜೈವಿಕ ವಿಘಟನೆ ತ್ಯಾಜ್ಯಗಳು. ಜೈವಿಕ ಕ್ರಿಯೆಯಲ್ಲಿ ವಿಭಜಿಸಲ್ಪಡುವ ತ್ಯಾಜ್ಯಗಳನ್ನು ಜೈವಿಕ ಒಳಗಾಗುವ ತ್ಯಾಜ್ಯಗಳು ಎಂದು ಕರೆಯುತ್ತೇವೆ. ಇದನ್ನು ಬಯೋಡಿಗ್ರೇಡಬಲ್ ಅಂತ ಕರಿತೀವಿ ಇಂಗ್ಲಿಷ್ನಲ್ಲಿ. ಇದಕ್ಕೆ ಉದಾಹರಣೆ ಹಣ್ಣಿನ ಸಿಪ್ಪೆ, ತರಕಾರಿ ಉಳಿಕೆಗಳು, ಬಟ್ಟೆಗಳು, ಕಾಗದಗಳು ಮತ್ತು ಸಸ್ಯ ಮತ್ತು ಪ್ರಾಣಿ ತ್ಯಾಜ್ಯಗಳು. ನಂತರ ಜೈವಿಕ ವಿಘಟನೆಯವಲ್ಲದ ತ್ಯಾಜ್ಯಗಳು. ಜೈವಿಕ ಕ್ರಿಯೆಯಲ್ಲಿ ವಿಭಜಿಸಲ್ಪಡದ ವಸ್ತುಗಳನ್ನು ಒಳಗಾಗದ ವಸ್ತುಗಳು ಎಂದು ಕರೆಯುತ್ತೇವೆ. ಇದನ್ನು ನಾನ್ ಬಯೋಡಿಗ್ರೇಡಬಲ್ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆ ಪ್ಲಾಸ್ಟಿಕ್, ಗಾಜು, ಮತ್ತೆ ರಾಸಾಯನಿಕ ವಸ್ತುಗಳು, DDT ಅಂತ ಇತ್ಯಾದಿ ಉದಾಹರಣೆ ಆಗಿವೆ. ನಂತರ ಜೈವಿಕ ವಿಘಟನೆಯ ಪರಿಸರದ ಮೇಲಾಗುವ ಪರಿಣಾಮಗಳು. ಇದು ಜೈವಿಕ ವಿಘಟನೆ ಮತ್ತು ಜೈವಿಕ ವಿಘಟನೆ ಒಳ್ಳೆದ ವಸ್ತುಗಳನ್ನು ಆಗಿ ಬೇರ್ಪಡಿಸಲಾಗಿದೆ. ಜೈವಿಕ ಕ್ರಿಯೆಗಳಲ್ಲಿ ಕಾಂಪೋಸ್ಟ್ ಒಳಗಾಗುತ್ತದೆ. ನಂತರ ಜೈವಿಕ ವಿಘಟನೆಯಲ್ಲಿ ತ್ಯಾಜ್ಯಗಳನ್ನು ಮರುಚಕ್ರೀಕರಣಗಳಾಗಿ ವಿಂಗಡಿಸಬಹುದು. ನಂತರ ಪರಿಸರದ ಮೇಲೆ ನಮ್ಮ ಜೀವನ ಶೈಲಿಯ ಪಾತ್ರ. ನಗರ ಮತ್ತು ಪಟ್ಟಣಗಳಲ್ಲಿ ಕಂಡುಬರುವ ಕಸದ ರಾಶಿ ಅಥವಾ ಜೀವನ ಶೈಲಿಯ ಸಮಸ್ಯೆ, ವಿಲೇವಾರಿ ಸಮಸ್ಯೆ ಕಂಡುಬರುತ್ತದೆ. ಮತ್ತು ನಾವು ಎಲ್ಲೆಡೆಯಲ್ಲೇ ಕಸವನ್ನು ಬಿಸಾಡಬಾರದು. ಯೂಸ್ ಮೀ ಅಂತ ಕಸದ ಡಸ್ಟ್ಬಿನ್ ಅನ್ನು ಇರಿಸಲಾಗುತ್ತದೆ. ಅಲ್ಲಿ ನಾವು ಕಸವನ್ನು ಹಾಕಬೇಕು. ನಂತರ ಕೃಷಿ ಹೆಚ್ಚಾಗಿ ಕೀಟನಾಶಕ ಮತ್ತು ಕ್ರಿಮಿನಾಶಕ ಇದನ್ನು ಬಳಸಲಾಗುತ್ತದೆ. ಕೊನೆಯದಾಗಿ ಎಲ್ಲರೂ ಒಂದು ಸಸ್ಯವನ್ನು ನೀಡಿ ಎಂದು ನನ್ನ ಪುಟ್ಟ ಸಂಕಿರಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಕಲಿಕಾಂಶದ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೀಡುತ್ತೇನೆ. ಜೈವಿಕ ವಿಘಟನೆ ಮತ್ತು ಜೈವಿಕ ವಿಘಟನೆವಲ್ಲದ ತ್ಯಾಜ್ಯ ವಸ್ತುಗಳಿಗೆ ವ್ಯತ್ಯಾಸ ಬರೆಯಿರಿ. ತ್ಯಾಜ್ಯಗಳನ್ನು ವಿಲೇವಾರಿ ಮಾಡುವ ಸೂಕ್ತ ವಿಧಾನವನ್ನು ತಿಳಿಸಿ.
ತ್ಯಾಜ್ಯಗಳನ್ನು ವಿಲೇವಾರಿ ಮಾಡುವ ಸೂಕ್ತ ವಿಧಾನವನ್ನು ತಿಳಿಸಿ. ಧನ್ಯವಾದಗಳು.